My precious friends, I'm so happy to see you all through this program.
ಪ್ರಿಯ ಸ್ನೇಹಿತರೆ, ಈ ಕಾರ್ಯಕ್ರಮದ ಮೂಲಕ ಈ ರೀತಿ ನಿಮ್ಮೆಲ್ಲರನ್ನೂ ಸಂಧಿಸುವುದು ನನಗೆ ಬಹಳ ಸಂತೋಷವಾಗಿದೆ.
Today is a great day.
ಇಂದು ಒಳ್ಳೆಯ ದಿನ, ಶುಭ ದಿನ ಎಂದು ಹೇಳಬಲ್ಲೆನು.
In the Jesus Calls ministry, God has given a EPG, that is Esther Prayer Group Ministry.
ಯಾಕಂದರೆ ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ಎಸ್ತೇರ್ ಪ್ರಾರ್ಥನಾ ಬೃಂದವನ್ನು ದಯಪಾಲಿಸಿದ ಮಹಾದಿನ.
In that, four types of ministry God has given to us.
ಇದರಲ್ಲಿ ದೇವರು ನಮಗೆ ನಾಲ್ಕು ವಿಧವಾದ ಸೇವೆಗಳನ್ನು ದಯಪಾಲಿಸಿದ್ದಾನೆ.
One among is YEPG.
ಅದರಲ್ಲಿ ಒಂದು ಭಾಗ ಯುವ ಎಸ್ತೇರ್ ಪ್ರಾರ್ಥನಾ ಬೃಂದ.
So this young girls Esther Prayer Group, we are entering into the 21st year.
ಈ ಯುವ ಎಸ್ತೇರ್ ಪ್ರಾರ್ಥನಾ ಬೃಂದವು ಇಂದು 21ನೇ ವಾರ್ಷಿಕೋತ್ಸವದಲ್ಲಿ ಪ್ರವೇಶಿಸುತ್ತಿದೆ.
What a great blessing it is.
ಇದು ಎಷ್ಟೋ ದೊಡ್ಡ ಆಶೀರ್ವಾದ.
In the same way, Jesus Calls ministry has so many divisions and blessings by the grace of God.
ಅಷ್ಟೇ ಅಲ್ಲ, ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ಅನೇಕ ವಿಭಾಗಗಳಿವೆ. ಅವುಗಳ ಮೂಲಕ ದೇವರ ಮಹಿಮೆಗಾಗಿ ಸೇವೆ ನಿರ್ವಹಿಸಲಾಗುತ್ತಿದೆ.
There is one ministry called Family Blessing Plan.
ಅವುಗಳಲ್ಲಿ ಒಂದು ಭಾಗವು ಕುಟುಂಬ ಆಶೀರ್ವಾದ ಯೋಜನೆಯಾಗಿ ನಿರ್ವಹಿಸುತ್ತಿದ್ದೇವೆ.
We have finished 16th year and we are entering into the 17th year.
ಅದು 16ನೆಯ ವಾರ್ಷಿಕೋತ್ಸವವನ್ನು ಮುಗಿಸಿ 17ನೆಯ ವಾರ್ಷಿಕೋತ್ಸವದಲ್ಲಿ ಪ್ರವೇಶಿಸುತ್ತಿದೆ.
Let us thank God for all His blessings all these years.
ಇಷ್ಟು ವರ್ಷಗಳು ದೇವರು ನಮ್ಮ ಮೇಲೆ ಸುರಿಸಿದ ಆಶೀರ್ವಾದಗಳಿಗಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಿದ್ದೇವೆ.
And now, my friends, I welcome all of you to this program today.
ಪ್ರಿಯ ಸ್ನೇಹಿತರೆ, ಇಂದು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಆಹ್ವಾನಿಸುತ್ತಿದ್ದೇನೆ.
Let us read Job chapter 5, verse 9.
ಈ ಸಂದರ್ಭದಲ್ಲಿ ಯೋಬನು 5ನೇ ಅಧ್ಯಾಯ 9ನೇ ವಚನವನ್ನು ಓದೋಣ.
It says, God does great things and unsearchable, marvelous things without number.
ಆತನು ಅಪ್ರಮೇಯ ಮಹಾಕಾರ್ಯಗಳನ್ನು, ಅಸಂಖ್ಯವಾದ ಅದ್ಭುತ ಕೃತ್ಯಗಳನ್ನು ಮಾಡುತ್ತಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ಓದುತ್ತೇವೆ.
Yes, my friends, the name of the Lord is wonderful.
ಪ್ರಿಯ ಸ್ನೇಹಿತರೆ, ನಮ್ಮ ದೇವರ ಹೆಸರು ಅದ್ಭುತ ಸ್ವರೂಪನು ಎಂಬುದಾಗಿ ಹೇಳಲಾಗಿದೆ.
He does great things and marvelous things.
ಆತನು ಅಪ್ರಮೇಯ ಮಹಾಕಾರ್ಯಗಳನ್ನು, ಆಶ್ಚರ್ಯ ಕಾರ್ಯಗಳನ್ನು ಮಾಡುತ್ತಿದ್ದಾನೆ.
Isaiah chapter 9, verse 6, there is mentioned so many names for the Lord.
ಯೆಶಾಯ 9ನೇ ಅಧ್ಯಾಯ 6ನೇ ವಚನದಲ್ಲಿ ದೇವರಿಗೆ ಅನೇಕ ಹೆಸರುಗಳು ಇರುವಂತೆ ಓದುತ್ತಿದ್ದೇವೆ.
One among them is wonderful.
ಅವುಗಳಲ್ಲಿ ಒಂದು ಹೆಸರು ಅದ್ಭುತ ಸ್ವರೂಪನು ಎಂಬುದಾಗಿ ವಾಕ್ಯದಲ್ಲಿ ಓದುತ್ತಿದ್ದೇವೆ.
His name is wonderful.
ಆತನ ಹೆಸರು ಅದ್ಭುತ ಸ್ವರೂಪನು.
The name of the Lord is wonderful.
ಕರ್ತನ ಹೆಸರು ಅದ್ಭುತ ಸ್ವರೂಪನು.
There was a man called Manoah,
ಸತ್ಯವೇದದಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ. ಆತನ ಹೆಸರು ಮಾನೋಹ.
and he and his wife had no children.
ಆತನು ಆತನ ಹೆಂಡತಿಗೆ ಸಂತಾನ ಭಾಗ್ಯವಿರಲಿಲ್ಲ.
But God spoke to them one day and gave them a son.
ಒಂದು ದಿನ ದೇವರು ಅವರೊಂದಿಗೆ ಮಾತನಾಡಿದನು, ಅವರಿಗೆ ಮಗನನ್ನು ಕೊಟ್ಟು ಆಶೀರ್ವದಿಸಿದನು.
His name was Samson.
ಆ ಮಗನ ಹೆಸರು ಸಂಸೋನನು.
He was used mightily in a marvelous by the Lord.
ಆತನು ದೇವರ ಕೈಗಳಲ್ಲಿ ಬಲವಾಗಿ ಉಪಯೋಗಿಸಿಕೊಳ್ಳಲ್ಪಟ್ಟನು.
They were Israelites.
ಅವರು ಇಸ್ರಾಯೇಲ್ ಜನರಾಗಿದ್ದಾರೆ.
The enemy, Philistines, were giving them so many problems.
ಆ ಸಮಯದಲ್ಲಿ ಫಿಲಿಷ್ಟಿಯರು ಇವರಿಗೆ ಅನೇಕ ಸಮಸ್ಯೆಗಳನ್ನು ತಂದು ಹಾಕುತ್ತಲೇ ಇದ್ದರು.
The Lord gave grace, special grace to Samson, and he was able to kill them.
ಸಂಸೋನನಿಗೆ ದೇವರು ವಿಶೇಷವಾದ ಕೃಪೆಗಳನ್ನು ದಯಪಾಲಿಸಿದ್ದರಿಂದ ಫಿಲಿಷ್ಟಿಯರನ್ನು ನಾಶ ಮಾಡಿದನು.
He was able to destroy them
ಅವರನ್ನು ನಿರ್ಮೂಲ ಮಾಡಿಬಿಟ್ಟನು.
and did marvelous things for the sake of God.
ದೇವರಿಗಾಗಿ ಅಸಂಖ್ಯವಾದ ಅದ್ಭುತಗಳನ್ನು ಮಾಡಿದನು.
In the same way, God will do the same thing to you also.
ದೇವರು ನಿಮ್ಮ ಜೀವನದಲ್ಲೂ ಸಹ ಮಹಾ ಅದ್ಭುತಗಳನ್ನು ಮಾಡುತ್ತಿದ್ದಾನೆ.
Jeremiah 32:17 says,
ಯೆರೆಮೀಯನು 32:17 ಏನು ಹೇಳುತ್ತದೆ?
nothing is too hard for the Lord.
ಯಾವ ಕಾರ್ಯವೂ ನಿನಗೆ ಅಸಾಧ್ಯವಲ್ಲ ಎಂದು ಹೇಳುತ್ತದೆ.
So, my friends, expect great things from the Lord.
ಪ್ರಿಯ ಸ್ನೇಹಿತರೆ, ದೇವರ ಬಳಿಯಿಂದ ಮಹತ್ ಕಾರ್ಯಗಳನ್ನು ನಿರೀಕ್ಷಿಸಿರಿ.
Shall we pray?
ಈಗ ಪ್ರಾರ್ಥಿಸೋಣವೇ?
Father, your children are waiting to receive miracles from you, O Father.
ನಮ್ಮ ಪ್ರೀತಿಯ ತಂದೆಯೇ, ನಿನ್ನ ಬಳಿಯಿಂದ ಮಹಾ ಅದ್ಭುತಗಳನ್ನು ಹೊಂದಿಕೊಳ್ಳಲು ನಿನ್ನ ಮಕ್ಕಳು ನಿರೀಕ್ಷೆಯಿಂದ ಕಾದಿದ್ದಾರೆ.
Bless each one of them.
ಪ್ರತಿಯೊಬ್ಬರನ್ನೂ ಆಶೀರ್ವದಿಸು.
Let them realize that you are a wonderful God.
ನೀನು ಮಹಾ ಅದ್ಭುತಗಳನ್ನು ಮಾಡುವ ದೇವರಾಗಿದ್ದಿ ಎಂದು ಅವರಿಗೆ ತಿಳಿಯಪಡಿಸು ಕರ್ತನೆ.
Bless them, Father.
ಅವರನ್ನು ಆಶೀರ್ವದಿಸು.
Let them receive all God's abundant blessing,
ದೇವರ ದೈವಿಕ ಆಶೀರ್ವಾದಗಳನ್ನು ಅವರು ಹೊಂದಿಕೊಳ್ಳಲಿ.
because you are a miracle working Father.
ನೀನು ಅದ್ಭುತಗಳನ್ನು ಮಾಡುವ ದೇವರಾಗಿದ್ದಿ.
In Jesus' name we pray.
ಯೇಸುನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇನೆ, Amen.
Amen.